ಒಂದಾನೊಂದು ಕಾಲದಲ್ಲಿ ಝೆನ್ ಎಂಬ ಸಾಧು ಇದ್ದ. ಅವನು ಬುದ್ಧನ ತುಂಬಾ ದೊಡ್ಡ ಅನುಯಾಯಿ ಆಗಿದ್ದ ಮತ್ತೆ ಅವರ ಆಚರಣೆಗಳನ್ನ ಇವನು ಜೀವನ ಪೂರ್ತಿ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದ. ಒಂದು ದಿನ ಅವನು ನದಿಯ ತೀರ ಸುತ್ತಾಡೋಕೆ ರಾತ್ರಿ ಸಮಯ ಬಂದ. ಆ ದಿನ ರಾತ್ರಿ ನದಿಯ ತೀರ ಸುತ್ತಾಡ್ತಾ ಇರ್ತಾನೆ. ಹಾಗೆ ಅವನ ಕಾಲು ಯಾವುದೋ ಒಂದು ವಸ್ತು ಮೇಲೆ ಬಿತ್ತು ಮತ್ತೆ ಅದರಿಂದ ಜಜ್ಜಿದ ಶಬ್ದ ಬಂತು. ಆ ಸಾಧು ಇದ್ದಿದ್ದು ನದಿಯ ತೀರ. ಅದರಿಂದ ಅವನು ತಿಳ್ಕೊಂಡ, ನನ್ನ ಕಾಲು ಯಾವುದೋ ಕಪ್ಪೆಯ ಮೇಲೆ ಬಿದ್ದಿರಬಹುದು ಎಂದು ತುಂಬಾ ಬೇಜಾರಾದ. ಯಾಕಂದ್ರೆ ಜೀವಿಯ ಪ್ರಾಣ ತೆಗೆಯೋದು ಬೌದ್ಧ ಧರ್ಮದಲ್ಲಿ ತಪ್ಪಾಗಿತ್ತು ಮತ್ತೆ ಪ್ರಾಣಿ ಹಿಂಸೆಯನ್ನು ನಿಷೇಧಿಸಲಾಗಿತ್ತು. ಅದರಿಂದ ಅವನಿಗೆ ತುಂಬಾ ನೋವಾಯ್ತು ಮತ್ತೆ ಪಶ್ಚಾತ್ತಾಪ ಸಹ ಪಡ್ತಿದ್ದ. ಅದಾದ ಮೇಲೆ ಆ ದಿನ ನಿದ್ದೆ ಮಾಡೋಕೆ ಯಾವಾಗ ಹೋಗ್ತಾನೋ ಅವನು ಕನಸಲ್ಲಿ ಕಾಣ್ತಾನೆ ನೂರಾರು ಕಪ್ಪೆಗಳು ಬಂದು ಅವರ ಜೀವನಕ್ಕಾಗಿ ಬೇಡ್ತಾ ಇರೋದನ್ನ ಡಿಮ್ಯಾಂಡ್ ಮಾಡುತ್ತೆ ಅವರ ಲೈಫ್ಗಾಗಿ. ಮುಂಜಾನೆ ಯಾವಾಗ ಅವನು ಎದ್ದೇಳ್ತಾನೋ ಆಗ ಅವನ ಮನಸ್ಥಿತಿ ತುಂಬಾ ಹಾಳಾಗಿತ್ತು. ಅದಕ್ಕೆ ಅವನು ಪುನಃ ನದಿಯ ತೀರ ಹೋದ ಆ ಸತ್ತೋಗಿರೋ ಕಪ್ಪೆನ ನೋಡಕ್ಕೆ. ಅವನ ಕಾಲು ಕೆಳಗೆ ಸಿಕ್ಕಿದ್ದು ಅದು ಕಪ್ಪೆ ಅಲ್ಲ, ಬೇರೆ ಪಾಚಿ ವಸ್ತುವಾಗಿರುತ್ತೆ. ಅದರಿಂದ ಜಜ್ಜಿದ ಶಬ್ದ ಬಂದಿರುತ್ತೆ. ಯಾವಾಗ ಅದನ್ನ ಅವನು ನೋಡ್ತಾನೋ ಅಲ್ಲಿ ಏನು ಇಲ್ಲದೆ ಇರೋದನ್ನ ಅವನು ಏನು ಪಶ್ಚಾತ್ತಾಪ ನೋವು ಪಡ್ತಿದ್ನೋ ಅವೆಲ್ಲ ನಿಮಿಷದಲ್ಲಿ ಮಾಯವಾಗುತ್ತೆ. ಅದರಿಂದ ಅವರಿಗೆ ಮೊದಲ ಬಾರಿಗೆ ತಿಳಿಯುತ್ತೆ ಪವರ್ ಆಫ್ ಥಾಟ್ಸ್, ಯೋಚನೆಯ ಶಕ್ತಿ ಬಗ್ಗೆ. ಇದೇ ರೀತಿ ನಮ್ಮ ಜೀವನದಲ್ಲಿ ಆಗಿರುತ್ತೆ. ಕೆಲವೊಮ್ಮೆ ಅಲ್ಲಿ ಎಂಥದ್ದು ಏನೂ ಇರಲ್ಲ, ಆದ್ರೂ ನಾವು ಅದರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ನೋವು ಅನುಭವಿಸ್ತೀವಿ. ಆಗಿರೋ ಬಗ್ಗೆ ಯೋಚನೆನೇ ಮಾಡಕ್ಕೆ ಹೋಗ್ಬಾರ್ದು, ಅದರಲ್ಲೂ ಕೆಟ್ಟದನ್ನು. ಅದರಿಂದ ನಿಮ್ಮ ಮನಸ್ಥಿತಿಯು ಹಾಳಾಗುತ್ತೆ, ಅಲ್ಲದೆ ಮುಂದೆ ಬರುವ ಸಮಯನೂ ಕೂಡ. ನಿಮ್ಮ ಆಲೋಚನೆ ಶಕ್ತಿಯನ್ನ ಯಾವಾಗಲೂ ಒಳ್ಳೆಯದನ್ನ ಯೋಚನೆ ಮಾಡೋಕೆ ಉಪಯೋಗಿಸಿ, ಕೆಟ್ಟದಕ್ಕೆ ಅಲ್ಲ. ಈಗಲೇ ಯೋಚನೆ ಮಾಡಿ, ಇದು ನನ್ನ ಜೀವನ, ಬೇರೆ ಯಾರನ್ನೂ ಕೂಡ ನನ್ನ ಮನಸ್ಸನ್ನು ನೋವು ಮಾಡಲು ಬಿಡಲ್ಲ. ಅದು ಹೇಗೆ ಅಂದ್ರೆ, ಅವರು ಹೇಳೋದನ್ನ ಮನಸ್ಸಿಗೆ ಅಲ್ಲ ಕಿವಿಗೆ ಕೂಡ ಹಾಕೋಬೇಡಿ. ನಿಮ್ಮ ಬಗ್ಗೆ ನೀವು ತಮಾಷೆಗೂ ಕೂಡ ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ಯಾಕಂದ್ರೆ ನಿಮ್ಮ ಮೈಂಡ್ಗೆ ತಿಳಿಯಲ್ಲ ಯಾವುದು ತಮಾಷೆ ಯಾವುದು ನಿಜ ಅಂತ. Your thoughts are very powerful. ಏನ್ ಯೋಚನೆ ಮಾಡ್ತೀವೋ ಅದೇ ರೀತಿ ನಾವು ಅನುಭವಿಸ್ತೀವಿ. ನಿಮ್ಮನ್ನ ನೀವು ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ಆಗ ನಿಮಗೆ ನಿಜವಾಗ್ಲೂ ಕೆಟ್ಟದಾಗಿರುವಂತೆ ಅನುಭವ ಆಗುತ್ತೆ. ಅದಕ್ಕೆ ಆದಷ್ಟು ಒಳ್ಳೆಯದನ್ನ ಯೋಚನೆ ಮಾಡ್ತೀರಿ. ನೀವು ಹೇಗೆ ಯೋಚನೆ ಮಾಡ್ತೀರಾ ಅದೇ ರೀತಿ ನಿಮಗೆ ಪ್ರಪಂಚ ಕಾಣುತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಮ್ಮೆ ನೀವು ಅನುಭವಿಸಿರ್ತೀರಾ ಪ್ರಾಬ್ಲಮ್ ತುಂಬಾ ಸಣ್ಣದಾಗಿದೆ, ನಾವು ಅದನ್ನ ದೊಡ್ಡದಾಗಿ ಮಾಡ್ತೀವಿ, ಓವರ್ ಥಿಂಕ್ ಮಾಡಿ. ಎಷ್ಟು ನಾವು ಯೋಚನೆ ಮಾಡ್ತೀವೋ ಅದು ನಮಗೆ ಅಷ್ಟೇ ಕಷ್ಟ ಅನ್ಸೋಕೆ ಶುರು ಆಗುತ್ತೆ ಸಾಲ್ವ್ ಮಾಡೋದಕ್ಕೆ. ಹಾಗೆ ಕೆಲವೊಮ್ಮೆ ಪ್ರಾಬ್ಲಮ್ಸ್ ದೊಡ್ಡದಾಗಿದ್ರು ಯಾವಾಗ ನಾವು ಸಣ್ಣದಾಗಿ ನೋಡ್ತೀವೋ ಆಗ ಅದರ ತೊಂದರೆ ನಮಗೆ ನಿಜವಾಗ್ಲೂ ಸುಲಭ ಅನ್ಸುತ್ತೆ. ಅದಕ್ಕೆ ಜಾಸ್ತಿ ಯೋಚನೆ ಮಾಡಬೇಡಿ. ನೀವು ಏನ್ ಮಾಡ್ಬೇಕು ಅನ್ಕೊಂಡಿರ್ತೀರೋ ಪೇಪರ್ ಅಲ್ಲಿ ಬರೀರಿ, ಅದನ್ನ ಮಾಡಿ ಅಷ್ಟೇ. ಯೋಚನೆ ಶಕ್ತಿ ಎಂತದು ಅಂತ ನಿಮ್ಗೆ ತಿಳಿಸ್ತೀನಿ. ನೀವು ಅಂದುಕೊಳ್ಳಿ, ನೀವೊಂದು ಬೈಕ್ ತಗೋಬೇಕು ಅನ್ಕೊಂಡಿರ್ತೀರಾ. ನೀವು ಗಮನಿಸಿರ್ತೀರಾ, ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ನಿಮ್ಗೆ ಬರೀ ಅದೇ ಬೈಕ್ ಮೇಲೆ ಕಣ್ಣು ಹೋಗುತ್ತೆ, ಯಾವ ಬೈಕ್ ನೀವು ತಗೋಬೇಕು ಅನ್ಕೊಂಡಿರ್ತೀರೋ. ಇದೇ ರೀತಿ ಏನ್ ಬೇಕು ಅನ್ಕೊಂಡಿದ್ದೀರಾ ಅದೇ ನಿಮ್ಗೆ ಕಾಣೋದು. ಇದೆಲ್ಲ ಹೇಗೆ ಸಾಧ್ಯ? ನಾವೇನು ಯೋಚನೆ ಮಾಡ್ತೀವೋ ಅದರಿಂದಾನೆ. ಅದಕ್ಕೆ ಟ್ರೈನ್ ಮಾಡಿ ನಿಮ್ಮ ಮೈಂಡ್ ಅನ್ನು ಎಲ್ಲದರಲ್ಲಿ ಒಳ್ಳೆಯದನ್ನ ನೋಡೋದು. ನೆನಪಿಡಿ, empty mind is a devil's house. ಅದಕ್ಕೆ ನಿಮ್ಮ ಮೈಂಡ್ ಅನ್ನು ಫ್ರೀ ಆಗಿ ಬಿಡಬೇಡಿ ಓವರ್ ಥಿಂಕಿಂಗ್ ಮಾಡೋದಕ್ಕೆ. ಯಾವ್ದಾದ್ರು ಆಕ್ಟಿವಿಟಿ ಕೆಲಸ ಮಾಡಿ. ಹಾಗೆ ಪಾಸಿಟಿವ್ ಒಂದು ಆಯ್ಕೆ ಜೀವನದಲ್ಲಿ ಖುಷಿಯಾಗಿ ಇರೋಕೆ ಅದು ನಿರ್ಧಾರವಾಗುತ್ತೆ ಒಳ್ಳೆ ಯೋಚನೆಗಳು ಮಾಡುವ ಮೇಲೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್.